ಕಳೆದ 2019 ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಂಡ್ಯ ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಜಿದ್ದಾಜಿದ್ದಿ ಇತ್ತಲ್ಲ, ಅದು ಇಡೀ ಇಂಡಿಯಾದಲ್ಲೇ ಬಹಳ ದೊಡ್ಡ ಸದ್ದು ಮಾಡಿತ್ತು. ಈ ಬಾರಿಯೂ ಕೂಡ ಮಂಡ್ಯದ ಕ್ಷೇತ್ರ ಮತ್ತೆ ಕುರುಕ್ಷೇತ್ರವಾಗುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇವೆ. ಮಂಡ್ಯವನ್ನು ಬಿಟ್ಟು ಬೇರೆ ಕಡೆ ಸ್ಪರ್ಧಿಸುವುದಿಲ್ಲ ಅಂತ ಹೇಳಿ sumalatha ಅವರ ಆಪ್ತರು ಈಗ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಆದರೆ sumalatha ಅವರೇನಾದರೂ BJPಯವರೇ ಆಗಿದ್ರೆ ನಾನೇ ಅವರ ಜೊತೆಗೆ ಮಾತನಾಡ್ತೀನಿ ಅಂತ ಮಾಜಿ ಮುಖ್ಯಮಂತ್ರಿ kumaraswamy ಅವರು ಹೇಳ್ತಿದ್ದಾರೆ. ಇವೆಲ್ಲದರ ಮಧ್ಯೆ ವಿಜಯೇಂದ್ರ ಮೇಲೆ ಬಿಜೆಪಿ ಹಿರಿಯ ನಾಯಕರುಗಳು ಒಂದಿಷ್ಟು ಮಂದಿ ಯಥಾವತ್ತಾಗಿ ಸಿಟ್ಟಾಗಿದ್ದಾರೆ. ಕಮಲದ ಒಳಗಡೆ ಏನೆಲ್ಲ ನಡೀತಾ ಇದೆ, ಯಾವ ಸ್ವರೂಪದ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದನ್ನ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತೆ ದೊಡ್ಡ ಸುದ್ದಿಯಾಗ್ತಿದೆ. 2019ರಲ್ಲಿ kumaraswamy ಸಿಎಂ ಆಗಿದ್ರು. ಆದ್ರೆ ambarish ಅಗಲಿಕೆಯ ನೋವಲ್ಲಿ ಜೋಡೆತ್ತುಗಳ ಬೆಂಬಲದಲ್ಲಿ sumalatha ಸ್ವತಂತ್ರವಾಗಿ ಸ್ಪರ್ಧಿಸಿ ಸಕ್ಕರೆ ನಾಡಿನ ಸಂಸದೆಯಾಗಿದ್ರು. ಈಗ ಕಾಲ ಬದಲಾಗಿದೆ. ಬಿಜೆಪಿ ವಿರುದ್ಧ ತೊಡೆ ತಟ್ಟಿದ್ದ kumaraswamy ನೇತೃತ್ವದ ಜೆಡಿಎಸ್ ಈಗ ಬಿಜೆಪಿಯ ಪರಮಾಪ್ತ ಪಕ್ಷ. ಕಮಲದಳ ಮೈತ್ರಿ ಆಗ್ತಾ ಇದ್ದಂತೆ ಮಂಡ್ಯ ಕ್ಷೇತ್ರವನ್ನ ತೆಕ್ಕೆಗೆ ಪಡೆಯೋಕೆ kumaraswamy ಹಠಕ್ಕೆ ಬಿದ್ದಿದ್ರೆ ಬಿಲ್ಕುಲ್ ಮಂಡ್ಯ ಕ್ಷೇತ್ರವನ್ನ ಬಿಡೋಕೆ ರೆಡಿಯಿಲ್ಲ sumalatha ambareesh. ಈಗ kumaraswamy ಸಂಸದೆ ಸುಮಲತಾರವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತೀನಿ ಅನ್ನೋ ಮೂಲಕ ಮಂಡ್ಯ ಕ್ಷೇತ್ರದ ಕುರುಕ್ಷೇತ್ರ ಮತ್ತೆ ಸದ್ದು ಮಾಡುವಂತೆ ಮಾಡಿದ್ದಾರೆ. sumalatha mandya ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡುವ ಮಾತೇ ಇಲ್ಲ ಅಂತಿದ್ದಾರೆ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು sumalatha ಅವರ ಆಪ್ತ ಹನಕೆರೆ ಶಶಿಕುಮಾರ್ ಹೇಳಿಕೆ. ಮಂಡ್ಯದಿಂದ ಸುಮಲತಾಗೆ ಲೋಕಸಭೆ ಟಿಕೆಟ್ ಸಿಗಬಹುದು, ಅಭಿಮಾನಿಗಳು ಗೊಂದಲ ಮಾಡಿಕೊಳ್ಳಬಾರದು ಅಂದಿದ್ದಾರೆ ಶಶಿಕುಮಾರ್. ಆದ್ರೆ sumalatha ಬಿಜೆಪಿಯವರಾಗಿದ್ರೆ ಅವರನ್ನ ಭೇಟಿ ಮಾಡಿ ಮಾತಾಡಿಸ್ತೀನಿ ಅನ್ನೋ ಮೂಲಕ sumalatha ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ತಿದ್ದಾರಾ ಅನ್ನೋ ಪ್ರಶ್ನೆಯನ್ನ kumaraswamy ಅವರು ಇದೀಗ ಹುಟ್ಟುಹಾಕಿದ್ರು.
ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಏನಾಗಿದೆ, ಇಲ್ಲಿಯ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡ್ತಾರೆ, ಮಂಡ್ಯ ಕ್ಷೇತ್ರದಲ್ಲಿ sumalatha ambareesh ಅವರಿಗೆ ಟಿಕೆಟ್ ಇಲ್ಲ ಅಂತ ಕೆಲವು ಊಹಾಪೋಹಗಳು ಏನಿತ್ತು, ಆ ನಿಟ್ಟಿನಲ್ಲಿ 2024 ಲೋಕಸಭಾ ಚುನಾವಣೆಯಲ್ಲಿ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಖಂಡಿತ ಇರುತ್ತೇನೆ ಅಂತೇಳಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಅವರು BJPಯ ಒಂದು ಮೈತ್ರಿಯಲ್ಲಿದ್ದರೆ, BJP ಪಕ್ಷದಲ್ಲಿ ಅವರ ಹಿಂದಿನ ಚುನಾವಣೆಯಲ್ಲೇನು ಬೆಂಬಲ ಕೊಟ್ಟಿದ್ದಾರೆ, ಅದಿದ್ದಾಗ ಒಂಥರ, ಅದಿಲ್ಲದೆ ಭೇಟಿ ಮಾಡೋ ಅವಶ್ಯಕತೆ ಇರಲ್ಲ.
ಇಷ್ಟೆಲ್ಲದರ ಮಧ್ಯೆ kumaraswamy ಚಿಕ್ಕಮಗಳೂರಿನಲ್ಲಿ ರೆಸಾರ್ಟ್ ಸೇರಿದ್ದಾರೆ. ಇಂದಿನಿಂದ 2 ದಿನಗಳ ಕಾಲ ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಲಿದ್ದು, ಪ್ರಮುಖವಾಗಿ ಮಂಡ್ಯದ ಜೆಡಿಎಸ್ ನಾಯಕರನ್ನ ರೆಸಾರ್ಟ್ಗೆ ಆಹ್ವಾನಿಸಿದ್ದಾರೆ. ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ಬಿಜೆಪಿಯಲ್ಲಿ ಗೊಂದಲ.
ವಿಜಯೇಂದ್ರ ವಿರುದ್ಧ ಹಿರಿಯ ನಾಯಕರ ಬೇಸರ. ಬಿಜೆಪಿಯಲ್ಲಿ ಪದಾಧಿಕಾರಿಗಳು ಆಯ್ತು, ಈಗ ಜಿಲ್ಲಾಧ್ಯಕ್ಷರ ಆಯ್ಕೆ ಕಸರತ್ತು ನಡೀತಿದೆ. ಬಿಜೆಪಿಗೆ ಜಿಲ್ಲಾಧ್ಯಕ್ಷರುಗಳ ಆಯ್ಕೆಯೇ ದೊಡ್ಡ ಕಗ್ಗಂಟಾಗಿದೆ. ಯಾಕಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಆಪ್ತರ ಹೆಸರನ್ನ ಪಟ್ಟಿ ಮಾಡಿದ್ದಾರೆ. ಆದ್ರೆ ಬಿಜೆಪಿಯ ಹಿರಿಯ ನಾಯಕರು ನಮ್ಮ ಆಪ್ತರೇ ನಮ್ಮ ಜಿಲ್ಲೆಗಳಿಗೆ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹಠ ಹಿಡಿದಿದ್ದಾರೆ. ಅವರು ಬಗ್ತಿಲ್ಲ, ಇವರು ಬಿಡ್ತಿಲ್ಲ. ಹೀಗಾಗಿ ದೆಹಲಿ ನಾಯಕರಿಗೆ ಪಟ್ಟಿ ಕಳಿಸೋಕೂ ಸಿದ್ಧತೆಗಳಾಗ್ತಿವೆ. ಹಾವೇರಿ ಟಿಕೆಟ್ಗಾಗಿ ದೆಹಲಿಗೆ ಹಾರಿದ ಈಶ್ವರಪ್ಪ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಿಸಲು ಭಾರೀ ಕಸರತ್ತನ್ನ ನಡೆಸುತ್ತಿದ್ದಾರೆ. ಪುತ್ರನಿಗೆ ಟಿಕೆಟ್ ತಪ್ಪುವ ಭೀತಿಯಿಂದ ಈಶ್ವರಪ್ಪ ವರಿಷ್ಠರ ಭೇಟಿಗಾಗಿ ದೆಹಲಿಗೆ ತೆರಳಿದ್ದಾರೆ. ಕಾಂತೇಶ್ ಹಾವೇರಿ ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದು ಈಶ್ವರಪ್ಪ ವರಿಷ್ಠರ ಭೇಟಿಗಾಗಿ ತೆರಳಿದ್ದಾರೆ. ವಿಜಯಪುರ ಪಾಲಿಕೆಯಲ್ಲಿ ಯತ್ನಾಳ್ಗೆ ಮುಖಭಂಗ. ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿಗೆ ಸೋಲಾಗಿದೆ. 35 ಸದಸ್ಯ ಬಲದ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಕಾಂಗ್ರೆಸ್ನ ಮೆಹಜಬೀನ್ ಹೊರ್ತಿ 22 ಮತಗಳನ್ನ ಪಡೆದು ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ನ ದಿನೇಶ್ ಹಳ್ಳಿ ಉಪಮೇಯರ್ ಆಗಿ ಆಯ್ಕೆಯಾಗಿದ್ದು, ಸಚಿವ ಎಂಬಿ ಪಾಟೀಲ್ ಎದುರು ಯತ್ನಾಳ್ಗೆ ಸೋಲಾಗಿದೆ. ಇದು ಬಿಜೆಪಿಯಲ್ಲೂ ಚರ್ಚೆಗೆ ಗ್ರಾಸವಾಗಿದೆ. Bureau report, News 18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.